ಕೇರಳದ ಮಡಾಯಿಕಾವು ಶ್ರೀ ಭಗವತಿ ದೇವಸ್ಥಾನದಲ್ಲಿ ಪೂಜೆಯನ್ನ ನಡೆಸಿದ್ದಾರೆ darshan. ಕೇರಳದ ಮಡಾಯಿಕಾವು ಶ್ರೀ ಭಗವತಿ ದೇವಸ್ಥಾನದಲ್ಲಿ ನಟ darshan ಅವರು ಪೂಜೆಯನ್ನ ಮಾಡಿಸಿದ್ದಾರೆ. ಈ ಮೂಲಕ ಅವರ ವಿರುದ್ಧವೇ ಸಂಹಾರ ಯಾಗವನ್ನ ನಡೆಸಿದ್ರ darshan. ಅಂದಿನ ಗೆಳೆಯರೇ ನಟ darshan ಪಾಲಿನ ವಿಲನ್ಗಳಾದ್ರ. ಒಂದಾನೊಂದು ಕಾಲದ ಆಪ್ತರೇ ದರ್ಶನ್ಗೆ ಕಂಟಕವಾಗ್ಬಿಟ್ರ. ಜೈಲಿನಿಂದ ರಿಲೀಸ್ ಆದ ನಂತರ ಅವರಿಂದ darshan ಅವರು ದೂರ ದೂರ. ರಿಲೀಸ್ ಆದ ನಂತರ ಎಲ್ಲರಿಂದಲೂ ಕೂಡ ಅಂತರವನ್ನ ಕಾಯ್ದುಕೊಂಡಂತಹ ನಟ darshan. ಹೀಗಾಗಿನೇ ಅವರ ಸವಾಸದಿಂದ ದೂರ ಸರಿಯೋದಕ್ಕೆ ಶತ್ರು ಸಂಹಾರ ಯಾಗವನ್ನ ಕೈಗೊಂಡ್ರ darshan ಅವರು. ಕುಟುಂಬ ಸಮೇತವಾಗಿ ನಟ darshan ಅವರು ಕೇರಳದ ಭಗವತಿ ಅಮ್ಮನವರ ಸನ್ನಿಧಾನದಲ್ಲಿ ಪೂಜೆಯನ್ನ ಮಾಡಿದ್ದಾರೆ. ಈ ದೇವಸ್ಥಾನದ ಬಹಳ ಪ್ರಮುಖ ಅಂತಂದ್ರೆ ಶತ್ರು ಸಂಹಾರ ಯಾಗ ವಿಶೇಷವಾಗಿರುವಂತ ಪೂಜೆಯಲ್ಲಿ ಕೇರಳದ ಮಡಾಯಿಕಾವು ಸನ್ನಿಧಿ, ತಾಯಿಯ ಸನ್ನಿಧಿ, ಇಲ್ಲಿ ಅವರ ವಿರುದ್ಧ darshan ಅವರು ಯಾಗವನ್ನ ಮಾಡಿಸಿದ್ರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾರು ಅಂದಿನ ಗೆಳೆಯರು ಈಗ darshan ಅವರ ಪಾಲಿಗವರು ವಿಲನ್ ಆಗಿಬಿಟ್ರ? ಹೀಗೊಂದು ಪ್ರಶ್ನೆ ಈಗ ಮೂಡ್ತಾ ಇದೆ. ಯಾಕಂದ್ರೆ darshan ಅವರು ಎಲ್ಲರಿಂದನೂ ಕೂಡ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಸಲಹೆ ಮೇರೆಗೆ darshan ಪೂಜೆ ಮಾಡಿದ್ರ. ಭಗವತಿ ಪೂಜೆಯನ್ನ ಸಲ್ಲಿಸಲು ಪತ್ನಿ ವಿಜಯಲಕ್ಷ್ಮಿ ಅವರು ಸಲಹೆ ಕೊಟ್ರ. ಸಂಕಷ್ಟಗಳಿಂದ ದೂರ ಬರೋದಕ್ಕೆ, ವಿರೋಧಿಗಳಿಂದ ರಕ್ಷಣೆಯನ್ನ ಪಡೆಯೋದಕ್ಕೆ ಹೋದ್ರ. ಪತ್ನಿ ಮಾತನ್ನ ಚಾಚು ತಪ್ಪದೆ ಪಾಲಿಸಿದ್ರ darshan ಅವರು. ಈ ಹಿಂದೆ ಡಿ ಕೆ she ಅವರಿಂದಲೂ ಕೂಡ ಭಗವತಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗಿತ್ತು. ಶತ್ರು ಸಂಹಾರ ಪೂಜೆಯನ್ನ ನಡೆಸಿದ್ರು D C M D K Shivakumar ಅವರು. ಅದೇ ಸನ್ನಿಧಿಗೆ ನಟ darshan ಅವರು ಕುಟುಂಬ ಸಮೇತವಾಗಿ, ಅವರ ಪುತ್ರ ಜೊತೆಯಲ್ಲಿ ಅವರ ಪತ್ನಿ ಹಾಗೆ ನಟ ಧನ್ವೀರ್ ಕೂಡ ಕೇರಳದ ಭಗವತಿ ಅಮ್ಮನವರ ಸನ್ನಿಧಾನದಲ್ಲಿ darshan ಅವರು ಮಾಡಿರುವಂತಹ ಪೂಜಾ ಹೊತ್ತಿನಲ್ಲಿ ಅವ್ರ ಜೊತೆ ಇದ್ರು. ಈ ಮೂಲಕ ಏನ್ ಪ್ರಶ್ನೆಗಳು ಮೂಡ್ತಾ ಇದೆ ಅಂತಂದ್ರೆ, ಒಂದು ಕಡೆಯಲ್ಲಿ ಒಂದು ಕಾಲದಲ್ಲಿ ಸ್ನೇಹಿತರಾಗಿದ್ರು, ಆದ್ರೆ darshan ಅವರಿಗೆಲ್ಲರಿಂದ ದೂರ ಇದ್ದಾರೆ. ಹಾಗಾಗಿ ಅವರಿಂದ ದೂರ ಹೋಗಬೇಕು ಅಂತ ಈ ವಿರೋಧಿಗಳಿಂದ ರಕ್ಷಣೆ ಪಡಿಬೇಕಂತ ಪೂಜೆ ಮಾಡಿದ್ರ. ಜೊತೆಯಲ್ಲಿ ಈ ಪೂಜೆ ಮಾಡಿಸೋದಕ್ಕೆ ಪತ್ನಿ ವಿಜಯಲಕ್ಷ್ಮಿ ಅವರ ಸಲಹೆಯ ಮೇರೆಗೆನೆ darshan ಪೂಜೆ ಮಾಡಿದ್ರ ಅನ್ನೋ ವಿಚಾರ. ಭಗವತಿಯ ಪೂಜೆ ಮಾಡೋದಕ್ಕೆ ಪತ್ನಿಯವರ ಸಲಹೆ ಇದೆಯಾ? ಯಾಕಂದ್ರೆ ಸಂಕಷ್ಟಗಳಿಂದ ಹೊರಬರೋದಕ್ಕೆ, ವಿರೋಧಿಗಳಿಂದ ರಕ್ಷಣೆಯನ್ನ ಪಡೆಯೋದಕ್ಕೆ darshan ಪತ್ನಿಯ ಮಾತನ್ನ ಚಾಚು ತಪ್ಪದೆ ಪಾಲಿಸಿದ್ರ. ಯಾಕಂದ್ರೆ ಈ ಹಿಂದೆ ಈ ತಾಯಿಯ ಸನ್ನಿಧಿಗೆ, ಕೇರಳದ ಭಗವತಿ ಅಮ್ಮನ ಸನ್ನಿಧಿಗೆ ಡಿ ಕೆ ಶಿವಕುಮಾರ್ ಅವರು ಕೂಡ ಹೋಗಿ ಪೂಜೆಯನ್ನ ಸಲ್ಲಿಸಿದ್ರು.